ಕಾರವಾರ ತಾಲೂಕಿನ ಸದಾಶಿವಗಡದ ದುರ್ಗಾಮಾತಾ ಕೋಆಪರೇಟಿವ್ ಸೊಸೈಟಿಯಲ್ಲಿ ಗ್ರಾಹಕರ ಹಣವು ವಂಚನೆಯಾಗಿದ್ದು, ಈ ಕುರಿತು ಸೂಕ್ತ ತನಿಖೆ ನಡೆಯಬೇಕು ಎಂದು ಗ್ರಾಹಕ ಅಜಿತ್ ನಾಯ್ಕ್ ಆಗ್ರಹಿಸಿದ್ದಾರೆ.
ಇಲ್ಲಿನ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೊಸೈಟಿಯಲ್ಲಿ ಗ್ರಾಹಕರ ಪಿಗ್ಮಿ, ಎಫ್ಡಿ ಸೇರಿದಂತೆ ಒಟ್ಟು 56 ಕೋಟಿ ಠೇವಣಿ ಇದೆ. ಆದರೆ ಬ್ಯಾಲೆನ್ಸ್ ಶೀಟ್ನಲ್ಲಿ 50 ಕೋಟಿ ರೂಪಾಯಿ ಹಣವನ್ನು ಸಾಲವಾಗಿ ನೀಡಲಾಗಿದೆ ಎಂದು ತಿಳಿದು ಬಂದಿದೆ. ಕಳೆದ 6 ತಿಂಗಳಿಂದ ಸೊಸೈಟಿಯಲ್ಲಿ ಯಾವುದೇ ವ್ಯವಹಾರ ನಡೆಯುತ್ತಿಲ್ಲ. ಜೊತೆಗೆ ಗ್ರಾಹಕರ ಹಣ ಕೂಡ ವಾಪಸ್ ನೀಡುತ್ತಿಲ್ಲ. ಈ ಬಗ್ಗೆ ಗ್ರಾಹಕರು ಕೇಳಿದರೆ ಹಾರಿಕೆಯ ಉತ್ತರ ನೀಡುತ್ತಾರೆ. ಈ ಹಿಂದೆ ಗ್ರಾಹಕರೊಂದಿಗೆ ಸಭೆ ನಡೆಸಿ ಜೂನ್ 25ರಂದು ಹಣ ವಾಪಸ್ ನೀಡುತ್ತೇವೆ ಎಂದು ನೋಟಿಸ್ ನೀಡಿದ್ದರು. ಆದರೆ ಈವರೆಗೆ ಹಣ ನೀಡಿಲ್ಲ. ಸೊಸೈಟಿಯ ಮುಖ್ಯ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಅವರ ಸಹೋದರಿ ಅರ್ಪಿತಾ ಅವರಿಗೆ ಕೇಳಿದರೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಈ ವಂಚನೆಯ ಕುರಿತು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೂ ಮನವಿ ನೀಡಿದ್ದೇವೆ ಎಂದರು.
ಅವರ ವಿರುದ್ಧ ದೂರು ದಾಖಲಿಸಲು ಹೋಗಿರುತ್ತೇವೆ. ಆದರೆ ಸದರಿ ಠಾಣಾಧಿಕಾರಿಗಳು ನಮ್ಮ ಯಾವುದೇ ದೂರನ್ನು ಸ್ವೀಕರಿಸಿರುವುದಿಲ್ಲ. ತದನಂತರ ನಾವು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಅವರಿಗೆ ಮನವಿಯನ್ನು ದಿನಾಂಕ 25-6-2025ರಂದು ಸಲ್ಲಿಸಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು, ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಅವರಿಗೆ ಸಲ್ಲಿಸಿದ್ದು ಇರುತ್ತದೆ. ಶ್ರೀಮತಿ ಅರ್ಪಿತಾ ಅಂಬರೀಶ್ ಕಲ್ಗುಟ್ಕರ್ ರವರ ಹೇಳಿಕೆಯಂತೆ ಸುಮಾರು 56 ಕೋಟಿ ರೂಪಾಯಿಗಳ ಬ್ಯಾಂಕ್ ವ್ಯವಹಾರ ಆಗಿರುತ್ತದೆ. ಆದರೆ ಗ್ರಾಹಕರಿಗೆ ಜನವರಿ 2025ರಿಂದ ಇಲ್ಲಿಯವರೆಗೆ ಯಾವುದೇ ಮೊತ್ತ ಹಿಂದಿರುಗಿಸಲು ಇರುವುದಿಲ್ಲ. ಸದ್ರಿ ಬ್ಯಾಂಕಿನ ಪತ್ರ ಸಂಖ್ಯೆ DCSC RHO/30-4/2025ರ ಪ್ರಕಾರ ಗ್ರಾಹಕರಿಗೆ ಹಣ ಮರುಪಾವತಿಸುವುದಾಗಿ ನಂಬಿಸಿ ಮೋಸ ಮಾಡಿರುತ್ತಾರೆ. ಇದಕ್ಕೆ ಬೋರ್ಡ್ ಆಫ್ ಡೈರೆಕ್ಟರ್ ಹಾಗೂ ಬ್ರಾಂಚ್ ಮ್ಯಾನೇಜರ್ಗಳು ಶಾಮೀಲಾಗಿರುತ್ತಾರೆ. ಆದ್ದರಿಂದ ಇವರ ಮೇಲೆ ಕಾನೂನಿನ ಕಠಿಣ ಕ್ರಮ ಕೈಗೊಂಡು ನಮಗೆ ನ್ಯಾಯ ಕೊಡಬೇಕು ಹಾಗೂ ನಮ್ಮ ಬಡವರ ಮೊತ್ತವನ್ನು ವಾಪಸ್ ನೀಡಲು ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸುತ್ತೇವೆ. ಯಾವುದೇ ಮೊತ್ತ ಯಾವ ಗ್ರಾಹಕರಿಗೂ ಬಂದಿರುವುದಿಲ್ಲ. ಪರ್ಸನಲಿ ನಾನು ಎರಡು ಸಲ ಮೇನ್ ಬ್ರಾಂಚ್ಗೆ, ನಾನು ಕಸ್ಟಮರ್ ಆಗಿ ಹೇಳ್ತಾ ಇದ್ದೇನೆ, ಪರ್ಸನಲಿ ನಾನು ಮತ್ತು ನಮ್ಮ ಮನೆಯವರು ಮೇನ್ ಬ್ರಾಂಚ್ ಸದಾಶಿವರಿಗೆ ಎರಡು ಸಲ ಹೋಗಿ ನಮ್ಮ ಹಣವನ್ನು ಮರುಪಾವತಿಸಲಾಗಿ ಅವರಿಗೆ ಬೇಡಿಕೆ ಇಟ್ಟಿದ್ದು ಇರುತ್ತದೆ. ಆದರೆ ಏಪ್ರಿಲ್ 5ರಂದು ನಿಮ್ಮ ಎಲ್ಲ ಮೊತ್ತವನ್ನು ನಿಮಗೆ ನೀಡುವುದಾಗಿ ಲಿಂಗರಾಜು ಪುತ್ತು ಕಲ್ಗುಡ್ MD ಅವರ ತಂದೆ ಪುತ್ತು ದತ್ತ ಕಲ್ಗುಟ್ಕರ್ ಅವರು ಭರವಸೆ ನೀಡಿರುತ್ತಾರೆ. ಆದರೆ ಯಾವುದೇ ಮೊತ್ತ ನೀಡಿರುವುದಿಲ್ಲ. ದಿನಾಂಕ 30-4-2025ರಂದು ಲಿಖಿತವಾಗಿ ಎಲ್ಲರಿಗೂ ಪತ್ರವನ್ನು ನೀಡಿದ್ದು, ದಿನಾಂಕ 25-6-2025ರಂದು ಮೊತ್ತವನ್ನು ನೀಡುವುದಾಗಿ ಹೇಳಿರುತ್ತಾರೆ. ಆದರೆ ತದನಂತರ ಯಾವುದೇ ನಮಗೆ ಮೊತ್ತ ಸಿಕ್ಕಿರುವುದಿಲ್ಲ. ಅದೇ ದಿವಸ 25-6-2025ರಂದು ಬೆಳಿಗ್ಗೆ 9 ಗಂಟೆಯಿಂದ 3 ಗಂಟೆವರೆಗೆ ನಾವು ಕಾದಿದ್ದು, ಯಾವುದೇ ಮೊತ್ತ ನಮಗೆ ಬಂದಿರಲಿಲ್ಲ.
ತದನಂತರ ಅದೇ ದಿನ ನಾವು ದಿನಾಂಕ 25-6-2025ರಂದು ನಾವು ದಿಶಾ ದತ್ತಾರಾಮ್ ಕಲ್ಗುಡ್ಕರ್, ವೈಸ್ ಪ್ರೆಸಿಡೆಂಟ್ ಅವರ ಜೊತೆಗೆ ಚಿತ್ತಾಬಲ ಪೊಲೀಸ್ ಠಾಣೆಗೆ ಹೋಗಿ ಎಂಡಿ ವಿರುದ್ಧ ದೂರು ದಾಖಲಿಸಲು ಹೋಗಿರ್ತೇವೆ. ಆದರೆ ಸದರಿ ಠಾಣಾಧಿಕಾರಿಗಳು ನಮ್ಮ ದೂರನ್ನು ಸ್ವೀಕರಿಸುವುದಿಲ್ಲ. ತದನಂತರ ನಾವು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದು ಇರುತ್ತದೆ. ಅದೇ ದಿನ
ಸೊಸೈಟಿಯ ಗ್ರಾಹಕರಾದ ಮನೋಜ್ ಎಸ್ ನಾಯ್ಕ್, ವೆಂಕಟರಮಣ ಹರಿಕಾಂತ, ಅಕ್ಷತಾ ಸಾಯಿನಾಥ್, ಬಾಬಿ ತಾಮ್ಸೆ, ರೋಹಿದಾಸ್ ತಾಮ್ಸೆ ಹಾಗೂ ಇತರರು ಇದ್ದರು. Canara Plus News, Karwar.